ರಾಜ್ಯ ಸರ್ಕಾರ ಪ್ರಜ್ವಲ್ ಪೆನ್ಡ್ರೈವ್ ಕೇಸನ್ನು ದಿಕ್ಕು ತಪ್ಪಿಸುತ್ತಿದೆ ಎಂದು ಶಾಸಕ ಮಹೇಶ್ ತೆಂಗಿನಕಾಯಿ ಹುಬ್ಬಳ್ಳಿಯಲ್ಲಿ ಹೇಳಿದ್ದಾರೆ. ಹೌದು, ಮಾಧ್ಯಮದ ಜೊತೆಗೆ ಈ ಕುರಿತಾಗಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಪೆನ್ಡ್ರೈವ್ ಕೇಸನ್ನು ದಿಕ್ಕು ತಪ್ಪಿಸುತ್ತಿದೆ. ಎಸ್ಐಟಿ ಏನು ತನಿಖೆ ನಡೆಸಬೇಕು ಅನ್ನೋದು ಬೇರೆಯವರ ನಿರ್ದೇಶನದ ಮೇಲೆ ನಡೆಯುತ್ತಿದೆ. ಇತ್ತೀಚೆಗೆ ಎಲ್ಲರಿಗೂ ಒಂದು ಸ್ಫೋಟಕ ಮಾಹಿತಿ ಬಂತು. ಸಂತ್ರಸ್ತ ಮಹಿಳೆ ವಿಡಿಯೋ ಹೇಳಿಕೆ ಬಿಡುಗಡೆಯಾಗಿದೆ. ಮಹಿಳೆನೇ ಹೇಳಿದ್ದಾಳೆ ನಾನು ಸುರಕ್ಷಿತವಾಗಿದ್ದೇನೆ ಅಂತ. ಇವಾಗ ಎಸ್ಐಟಿ ಏನು ಮಾಡುತ್ತೆ? ಎಸ್ಐಟಿ ತಮ್ಮ ತಪ್ಪನ್ನು ಒಪ್ಪಿಕೊಳ್ಳುತ್ತಾ? ಹಾಗಾದರೆ ತನಿಖೆಯನ್ನು ಯಾವ ದಿಕ್ಕಿಗೆ ತೆಗೆದುಕೊಂಡು ಹೋಗುತ್ತಾರೆ ಅಂತ ಸ್ಪಷ್ಟತೆ ಇಲ್ಲ. ಇದರಲ್ಲಿ ಪ್ರೊಡ್ಯೂಸರ್, ಡೈರೆಕ್ಟರ್ ಬಹಳ ಮಂದಿ ಇದ್ದಾರೆ. ಅವರೆಲ್ಲ ಮುನ್ನೆಲೆಗೆ ಬರಬೇಕು ಅಂದ್ರೆ ಈ ಕೇಸ್ ಸಿಬಿಐಗೆ ಒಪ್ಪಿಸಬೇಕು ಎಂದು ಅವರು ಆಗ್ರಹಿಸಿದರು.
ನೋಡಿ, ಇವತ್ತು ಭಾಳ ಸ್ಪಷ್ಟವಾಗಿ ಈ ಪೆನ್ಡ್ರೈವ್ ಕೇಸನ್ನು ದಿಕ್ಕು ತಪ್ಪಿಸುವಂಥ ಕೆಲಸ ರಾಜ್ಯ ರಾಜಕ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಮಾಡ್ತಾಯಿದೆ. ಎಸ್ ಐ ಟಿ ನೇಮಕ ಮಾಡಿ ಇವತ್ತು ಏನು ಮಾಡಬೇಕಾಗಿತ್ತು ಅದನ್ನಾಗಿಲ್ಲ. ಇವತ್ತು ನಿನ್ನೆ ತಾನೇ ಒಂದು ಸ್ಫೋಟಕ ಮಾಹಿತಿ ನಮಗೆಲ್ಲರಿಗೂ ಬಂತು. ಯಾವ ಸಂತ್ರಸ್ತ ಮಹಿಳೆ ಆಕೆನೇ ವಿಡಿಯೋವನ್ನು ಕೊಟ್ಟಿದ್ದಾಳೆ, ಏನಂತೇಳಿ ನಾನು ಸುರಕ್ಷಿತ ಜಾಗದಲ್ಲಿದ್ದೇನೆ, ನಮ್ಮ ಮನೆಯ ಅವರ ರಿಲೇಷನ್ ಮನೆಯಲ್ಲಿದ್ದೇನೆ ಅಂತ ಹೇಳುವಂಥದ್ದನ್ನು ಆ ಮಹಿಳೆಯೇ ಸ್ವತಃ ಹೇಳಿದ್ದನ್ನು ನಾವು ಕೇಳಿದ್ದೇವೆ. ಎಲ್ಲ ಮಾಧ್ಯಮದಲ್ಲಿ ಬಂದಿರತಕ್ಕಂಥ ಸಂಗತಿಯನ್ನು ನಾವು ನೋಡಿದ್ದೇವೆ. ಹಾಗಾದರೆ ಈಗೇನು ಮಾಡ್ತೈತೆ ಎಸ್ ಐ ಟಿ?
ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Nine live news Hubballi.